Hi everyone, welcome back to our YouTube channel Kavya Devanga vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಆ, ಗುಂಡು ನೋಡ್ತಾ ಇರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಗುಂಡುಗಳನ್ನ ತೋರಿಸ್ತಾ ಇದ್ದೀನಿ ನಾನು. ಆ, ನೀವು ನಾರ್ಮಲಾಗಿ ತಾಳಿಗೆ ಮೊದಲು ಕರಿಮಣಿ ಆ, ತಾಳಿಗೆ ಸಿಂಪಲಾಗಿ ಚಿಕ್ಕದು ಗುಂಡುಗಳು ಬರ್ತಾ ಇತ್ತಲ್ವ? ಇವಾಗೆಲ್ಲ ನೋಡಿ ಎಷ್ಟು ವೆರೈಟಿಯಾಗಿ ಬಂದಿದೆ. ಮತ್ತು ಡಿಸೈನ್ಸು ನೋಡ್ತಿರ್ಬೋದು, ಯಾವ ಥರ ಎಲ್ಲ ಡಿಸೈನ್ಸ್ನ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿದೆ, ಆ, ಒಂಥರ ಡಿಫ್ರೆಂಟ್ ಲುಕ್ ಇದೆ. ನೀವೀಗ ಆ, ಇವಾಗ ಸ್ಟೋನ್ಸ್ಗಳೆಲ್ಲ ಏನಾದ್ರು ತೊಗೊಂಡ್ರು ಅಂದರೆ ಈ ಥರ ಮಧ್ಯೆ ಮಧ್ಯ ಹಾಕಿಸ್ಕೊಂಡು ನೀವು ಲಾಂಗ್ ಹಾರ ಥರನೂ ಮಾಡಿಸ್ಕೋಬೋದು ಗೋಲ್ಡಲ್ಲಿ. ತುಂಬಾ ವೆರೈಟಿಯಾಗಿ ಚೆನ್ನಾಗಿರುತ್ತೆ. ಯಾವ್ದಾದ್ರು ಫಂಕ್ಷನ್ಸ್ಗಳಿಗಿರ್ಬೋದು, ಯಾವ್ದಾದ್ರು ಒಂದು ಆ, ಪೂಜೆ ಇಲ್ಲ ಯಾವ್ದಾದ್ರು ದೇವಸ್ಥಾನಗಳಿಗಿರ್ಬೋದು, ಇಂಥ ಕಡೆ ಎಲ್ಲ ಈ ಥರದ್ದು ಹಾಕೊಂಡು ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಮತ್ತು ರಿಚಾಗೂ ಕಾಣಿಸುತ್ತೆ, ರಾಯಲ್ ಆಗು ಕಾಣಿಸುತ್ತೆ ನೋಡೋದಕ್ಕೂ. ಮತ್ತು ಇದು ಒಂದೊಂದು ಗುಂಡು ನಿಮಗೆ ಇವಾಗ ಒಂದು ಗ್ರಾಮ್ಗೆ ಇಷ್ಟು, ಇವಾಗ ಒಂದು ಗ್ರಾಮ್ಗೆ ನಿಮಗೆ ಒಂದು ಹತ್ತು ಆ ಥರ ಎಲ್ಲ ಸಿಗೋ ಅಂಥದ್ದು ಇರುತ್ತೆ. ಆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಅದನ್ನು ನೋಡಿಕೊಂಡು ನೋಡಿ ಮಾಡಿ ಮತ್ತು ವೆಯ್ಟ್ ಚೆಕ್ ಮಾಡಿ ತೊಗೊಳ್ಳಬೇಕಾಗಿರೋ ಅಂಥದ್ದು. ಮತ್ತು ನಿಮಗೆ ಈ ಗುಂಡುಗಳಲ್ಲಿ ನಾನಾ ರೀತಿ ನೀವು ಡಿಸೈನ್ಸ್ಗಳನ್ನ ಮಾಡಿಸ್ಕೋಬೋದು. ಇವಾಗ ನೀವು ಲಾಂಗ್ ಹಾರನ ಬೇರೆ ಬೇರೆ ರೀತಿಲಿ ಮಾಡಿಸ್ಕೋಬೋದು. ಆ, ಬರೀ ಗುಂಡುಗಳನ್ನೇ ಹಾಕಿಸ್ಕೊಂಡೆ ನೀವು ಹಾರ ಥರ ಮಾಡಿಸ್ಕೋಬೋದು. ಇಲ್ಲ ಅಂದರೆ ನಿಮಗೆ ಮಧ್ಯ ಮಧ್ಯ ಸ್ಟೋನ್ಸ್ ಅಂದರೆ ಯಾವ್ದು ಇವಾಗ ಹಳ್ಳುಗಳು ಬರ್ತವೆ ಗೊತ್ತಾ, ಆ ಥರ ಪಿಂಕ್ ಕಲರ್ ಇರ್ಬೋದು, ಇಲ್ಲಾಂದರೆ ರೆಡ್ ಇರ್ಬೋದು, ಗ್ರೀನ್ ಇರ್ಬೋದು. ಆ, ಈ ಥರ ಎಲ್ಲ ತುಂಬ ಇವಾಗ ಟ್ರೆಂಡಿಂಗಲ್ಲಿದೆ ಆ ಥರ ಸರಗಳೆಲ್ಲ, ಲಾಂಗ್ ಹಾರಗಳೆಲ್ಲ. ನೀವು ಆ ಥರದ್ರಲ್ಲಿನೂ ನೀವು ಮಾಡಿಸ್ಕೋಬೋದು. ಇಲ್ಲ ಶಾರ್ಟಲ್ಲಿ ಕತ್ತಿಗೆ ಹಾಕೊಳ್ಳೋ ಅಂಥದ್ದು ಇರುತ್ತಲ್ಲ, ಅಂಥದ್ರಲ್ಲೂ ನೀವು ಈ ಥರದ್ದು ಆ ಗುಂಡನ್ನ ಹಾಕಿಸ್ಕೊಂಡು ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ ಆ, ಯಾವ ರೀತಿ ಆ, ಮಾಡಿಸ್ಕೋಬೋದು ಅಂತ. ಇವಾಗ ನಮಗೆ ಜಾಸ್ತಿ ಬಜೆಟ್ ಅಮೌಂಟ್ ಇರೋದಿಲ್ಲ. ಇವಾಗ ಲಾಂಗ್ ಎಲ್ಲ ತುಂಬಾ ರೇಟ್, ಒಂದು ಲಕ್ಷ ಎರಡು ಲಕ್ಷ ಆ ಥರ ಎಲ್ಲ ಆಗಿದೆ ರೇಟು. ಸೊ ನೀವು ಇವಾಗ ಸ್ವಲ್ಪ ಸ್ವಲ್ಪ ದುಡ್ಡಲ್ಲೇ ಒಂದು ಗ್ರಾಮ್ ಎರಡು ಗ್ರಾಮಲ್ಲಿ ಈ ಥರ ಗುಂಡುಗಳನ್ನ ತೊಗೋಬೋದು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ವಿಡಿಯೋನ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ಶೇರ್ ಮಾಡಿ. Thank you.